ವಿಧಾನಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶ ಈಗಾಗಲೇ ಪ್ರಕಟ ಆಗಿದೆ. ಮತದಾರರು ಕೊಟ್ಟಿರತಕ್ಕಂಥ ತೀರ್ಪನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ನಾನು ಈ ಕ್ಷೇತ್ರದ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನೂತನ ಶಾಸಕರಾಗಿ ಶ್ರೀಯುತ ಅಶೋಕ್ ಕುಮಾರ್ ರೈ ಅವರು ಈ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಅವರು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಈ ಕ್ಷೇತ್ರದ ಎಲ್ಲ ಜನರ ವಿಶ್ವಾಸವನ್ನು ಪಡ್ಕೊಂಡು ಈ ಕ್ಷೇತ್ರದ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಆಶಿಸ್ತೇನೆ. ಜೊತೆಗೆ ದೊಡ್ಡದಾಗಿರ್ತಕ್ಕಂಥ ಮತದಾರರು, ಹಿಂದೂ ಮತದಾರರು ನಮ್ಮ ಜೊತೆಗೆ ನಿಂತಿದ್ದಾರೆ. ಇಪ್ಪತ್ತು ದಿವಸಗಳ ಅವಧಿಯಲ್ಲಿ ಸುಮಾರು ಅರವತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಮತದಾರರು ನಮ್ಮ ಜೊತೆ ನಿಂತು ಈ ಕ್ಷೇತ್ರದ ವಿಚಾರಧಾರೆಗಳು ಮತ್ತು ಸಿದ್ಧಾಂತಗಳನ್ನು ಒಪ್ಪಿಕೊಂಡು ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ನಾವು ಚಿರಋಣಿಯಾಗಿದ್ದೇವೆ. ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಮತ್ತು ಸ್ವಜನ ಪಕ್ಷಪಾತ, ಸರ್ವಾಧಿಕಾರಿ ಧೋರಣೆಯನ್ನ ಈ ಕ್ಷೇತ್ರದಲ್ಲಿ ನಾಯಕರು ಮಾಡ್ತಿರ್ತಕ್ಕಂಥ ಈ ವಿಚಾರಗಳನ್ನು ನಿಲ್ಲಿಸಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಹೋರಾಟ ನಡೆದಿತ್ತು. ಈ ಹೋರಾಟಕ್ಕೊಂದು ಸಣ್ಣ ರೀತಿಯ ಸೋಲು ಬಂದಿದೆ. ಅದು ಸೋಲಲ್ಲ, ಸೈದ್ಧಾಂತಿಕ ಗೆಲುವು ಅನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಈ ಕ್ಷೇತ್ರದ ಜನತೆಯ ಜೊತೆ ಇದ್ದು ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ಮತ್ತು ಸನಾತನವಾಗಿರ್ತಕ್ಕಂಥ ಧರ್ಮದ ವಿಚಾರಧಾರೆಗಳನ್ನು ಇಟ್ಟುಕೊಂಡು ನಾವು ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ಸೋಲು ಎಸ್ ಡಿ ಪಿ I ಮತ್ತು ಕಾಂಗ್ರೆಸ್ ಏನೋ ಹೊಂದಾಣಿಕೆಯಿಂದ ಈ ಚುನಾವಣೆಯಲ್ಲಿ ಕೆಲಸ ಮಾಡಿದ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತದೆ. ಅದಕ್ಕೆ ಕಾರಣ ಎಸ್ ಡಿ ಪಿ I ಅಭ್ಯರ್ಥಿಗೆ ಅವರು ಚುನಾವಣೆಯಲ್ಲಿ ಪ್ರಚಾರವನ್ನು ಮಾಡಲಿಲ್ಲ, ಜೊತೆಗೆ ಅವರಿಗೆ ದೊಡ್ಡ ಪ್ರಮಾಣದ ಓಟು, ನಿರೀಕ್ಷಿತ ಓಟು ಅವರಿಗೆ ಸಿಗಲಿಲ್ಲ. ಈ ಹಿನ್ನೆಲೆಯನ್ನ ನೋಡುವಾಗ ಜೊತೆ ಜೊತೆಯಾಗಿ ಅವರು ಹೋಗಿದ್ದಾರೆ ಅನ್ನುವಂಥ ಒಂದಷ್ಟು ಸಂದೇಹ ನಮ್ಮ ಮುಂದೆ ಇದೆ.
ಮತದಾನವನ್ನು ಎದುರಿಸಿರುವಂಥದ್ದು. ನಿಮ್ಮ ಕೈಯಲ್ಲಿ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಮತ್ತು ಆ ಆ ಪಕ್ಷಗಳ ಕೈಯಲ್ಲಿ ಹೇಗಿತ್ತು?
ಖಂಡಿತ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ ನಾವು ವಿಲವಿಲ ಒದ್ದಾಡತಕ್ಕಂಥ ಪರಿಸ್ಥಿತಿ ಚುನಾವಣೆ ಸಂದರ್ಭದಲ್ಲಿ ಬಂದಿತ್ತು. ನಾವು ಆರ್ಥಿಕವಾಗಿ ನಮ್ಮ ಹತ್ರ ವ್ಯವಸ್ಥೆ ಇರಲಿಲ್ಲ, ಅಧಿಕಾರ ಅಂತೂ ನಮ್ಮ ಹತ್ರ ಇರಲೇ ಇಲ್ವೇ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಕಾರ್ಯಕರ್ತರ ಜೊತೆಗೆ ಒಂದಷ್ಟು ಪ್ರಸ್ತಾಪವನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ ಕಾರ್ಯಕರ್ತರೇ ಐದು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಟ್ಟು ಸುಮಾರು ಎಲ್ಲ ಚುನಾವಣಾ ಖರ್ಚು ಬೇಕಾಗಿರತಕ್ಕಂಥ ಎಲ್ಲ ಚುನಾವಣಾ ಖರ್ಚುಗಳನ್ನು ಅವರೇ ನಿಭಾಯಿಸುವುದರ ಮುಖಾಂತರ ಒಂದು ಚುನಾವಣೆಯನ್ನ ಹೇಗೆ ಕಾರ್ಯಕರ್ತರು ಮಾಡಬಹುದು ಅನ್ನೋದನ್ನ ಈ ಚುನಾವಣೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಖಂಡಿತ ಬಂದಿದೆ. ಯಾವ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡಿಕೊಂಡಿರಬೇಕಾಗಿರ್ತಕ್ಕಂಥ ಪಕ್ಷಗಳು ಅವೆಲ್ಲವನ್ನ ಬಿಟ್ಟು ಮತದಾರರಿಗೆ ಆಮಿಷವನ್ನ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು, ಹಣವನ್ನು ಕೊಡುವುದರ ಮುಖಾಂತರ ಮತವನ್ನ ಪರಿವರ್ತನೆ ಮಾಡುವಂಥದ್ದು, ಹೆಂಡವನ್ನ ಹಂಚಿ ಆ ಮತವನ್ನ ಗಳಿಸುವಂಥದ್ದು, ಈ ರೀತಿಯ ಅನೇಕ ಕೆಲಸ ಕಾರ್ಯಗಳನ್ನ ರಾಷ್ಟ್ರೀಯ ಪಕ್ಷಗಳದವರು ಮಾಡಿದ್ದಾರೆ. ಇದು ಇಡೀ ಸಮಾಜದಲ್ಲಿ ಯಾವ ವಿಚಾರಧಾರೆಗಳು ರಾಷ್ಟ್ರೀಯ ವಿಚಾರಧಾರೆಗಳ ಜೊತೆಗೆ ಸಮಾಜಕ್ಕೆ ಸಂದೇಶವನ್ನು ಕೊಡಬೇಕಾಗಿರ್ತಕ್ಕಂಥ ಪಕ್ಷದವರೇ ಈ ರೀತಿ ಮಾಡ್ತಾ ಮಾಡ್ತಾ ಇರುವಂತದ್ದು ದುರಂತ, ಮುಂದಿನ ದಿವಸದಲ್ಲಿ ದುರಂತ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ಆಗ್ತದೆ. ಒಡ್ಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಒಂದಷ್ಟು ಕಡೆಗಳಲ್ಲಿ ಹಲ್ಲೆ ಮಾಡುವುದಕ್ಕೂ ಮುಂದಾಗಿರ್ತಕ್ಕಂಥ ಪ್ರಯತ್ನಗಳು ನಡೆದಿದೆ. ಒಂದಷ್ಟು ಕಡೆಗಳಲ್ಲಿ ಆ ಮತದಾರರ ತಂದೆ ತಾಯಿಯ ಫೋಟೋಗಳನ್ನಿಟ್ಟು ಅವರ ಮೇಲೆ ಅದನ್ನ ಕೈಯಲ್ಲಿ ಇಟ್ಟು ಅವರಲ್ಲಿ ಪ್ರಮಾಣ ಮಾಡಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ದೇವರುಗಳ ಹೆಸರಿನಲ್ಲಿ ಅವರ ದೇವರ ಫೋಟೋವನ್ನು ಇಟ್ಟು ನೀವು ನಮಗೆ ಓಟ್ ಹಾಕ್ತೇವೆ ಅನ್ನುವಂಥ ರೀತಿಯಲ್ಲಿ ಅವರನ್ನ ಬಲಾತ್ಕಾರದಿಂದ ಕೆಲಸ ಮಾಡತಕ್ಕಂಥ ಅನೇಕ ಪ್ರಕ್ರಿಯೆಗಳಲ್ಲಿ ರಾಷ್ಟ್ರೀಯ ಪಕ್ಷಗಳು ಕೆಲಸ ಮಾಡಿದೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ಚುನಾವಣೆ ಅನ್ನುವಂಥ ರೀತಿಯಲ್ಲಿ ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತಮ್ಮನ್ನು ತಾನು ತೊಡಗಿಸಿಕೊಂಡು ಎಲ್ಲ ಬೂತು ಮಟ್ಟದಲ್ಲಿ ಕೂಡ ಕೆಲಸವನ್ನ ನಿರ್ವಹಿಸುವುದರ ಮುಖಾಂತರ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ಮತ್ತು ರಾಷ್ಟ್ರೀಯ ವಿಚಾರಧಾರೆಗಳ ಜೊತೆಗೆ ಹೋಗಬೇಕು ಅನ್ನತಕ್ಕಂಥ ಯೋಚನೆ ಕಾರ್ಯಕರ್ತರಲ್ಲಿದೆ. ಈ ಎಲ್ಲ ಹಿನ್ನೆಲೆಯನ್ನು ಅರ್ಥಕೊಂಡು ಮುಂದಿನ ದಿವಸದಲ್ಲಿ ನಾವೆಲ್ಲರೂ ಒಂದು ವಾರದ ಒಳಗಡೆ ಸೇರಿಕೊಂಡು ನಮ್ಮ ಮುಂದಿನ ಏನು ತೀರ್ಮಾನ, ಯಾವ ರೀತಿಯಲ್ಲಿ ಹೋಗಬೇಕು ಅನ್ನೋದರ ಬಗ್ಗೆ ಒಂದಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಚನೆಗಳ ನಡುವೆ ಒಂದು ನಿರ್ಧಾರಕ್ಕೆ ನಾವು ಬರಲಿಕ್ಕಿದ್ದೇವೆ.